ಹಾಯ್, ಹೆಲೋ, ನಮಸ್ತೆ, welcome to my channel. ಮಂತ್ರವು ಪುರಾತನ ಧ್ಯಾನದ ಅಭ್ಯಾಸವಾಗಿದ್ದು ಅದು ಅತ್ಯುತ್ತಮವಾದ ಅನುಭವವನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಸಕಾರ ಆಲೋಚನೆಗಳ ಅಭಿವ್ಯಕ್ತಿಗೆ ಅನುವಾದಿಸಲಾಗಿದೆ. ನಾವು ನಮ್ಮ ಸ್ವಂತ ಜೀವನದಲ್ಲಿ ಬದಲಾವಣೆಯ ಪ್ರತಿನಿಧಿಗಳು ಎಂಬ ಕಲ್ಪನೆಯನ್ನು ಪ್ರತಿಬಿಂಬಿಸುತ್ತದೆ. ನಾವು ಬಯಸಿದ ವ್ಯಕ್ತಿಯಾಗಿ ನಾವು ಬಯಸಿದ ಜೀವನವನ್ನು ನಡೆಸುವ ಸಾಮರ್ಥ್ಯವನ್ನು ನಾವು ಹೊಂದಿದ್ದೇವೆ. ಮಂತ್ರವನ್ನು ಪುನರಾವರ್ತಿಸುವುದು ಕೇಂದ್ರೀಕೃತ ಪ್ರಜ್ಞಾಪೂರ್ವಕ ಬಯಕೆಯ ಪುನರಾವರ್ತನೆಯ ಮೂಲಕ ವೈಯಕ್ತಿಕ ತೃಪ್ತಿಯ ಅಭಿವ್ಯಕ್ತಿಗೆ ಸಹಾಯ ಮಾಡುತ್ತದೆ. ಮಂತ್ರ ಮತ್ತು ಅದರ ಅಭ್ಯಾಸವು ಪ್ರಾಚೀನ ವೈದಿಕ ಸಂಪ್ರದಾಯದ ಭಾಗವಾಗಿದೆ. ಇದನ್ನು ಬುದ್ಧಿವಂತ ಆಧ್ಯಾತ್ಮಿಕಗಳು ಮೊದಲು ಅಭಿವೃದ್ಧಿಪಡಿಸಿದರು. ಅವರು ತಮ್ಮ ಸುತ್ತಲಿನ ನೈಸರ್ಗಿಕ ಪ್ರಪಂಚದ ಶಬ್ದಗಳನ್ನು ಹೆಚ್ಚಿನ ಸಾರ್ವತ್ರಿಕ ಶಕ್ತಿಗೆ ಸಂಪರ್ಕಿಸಿದ್ದಾರೆ. ಒಬ್ಬ ವ್ಯಕ್ತಿಯು ಜಗತ್ತಿನಲ್ಲಿ ಯಾರೇ ಅಥವಾ ಎಲ್ಲೇ ಇದ್ದರೂ, ಒಬ್ಬ ವ್ಯಕ್ತಿಯು ಸಾಕಷ್ಟು ಸಮಯ ಶಾಂತವಾಗಿ ಕುಳಿತುಕೊಂಡರೆ ಆ ಸಂಪರ್ಕದ ಶಬ್ದಗಳನ್ನು ಕೇಳಬಹುದು ಮತ್ತು ಕೇಳುವುದು ಮಾತ್ರವಲ್ಲದೆ ಅವುಗಳನ್ನು ಆಲಿಸುವ, ಪುನರಾವರ್ತಿಸುವ ಕೇಂದ್ರೀಕೃತ ಅಭ್ಯಾಸದ ಮೂಲಕ ಶಾಂತಿಯನ್ನು ಸಾಧಿಸಬಹುದು. ಋಷಿಗಳು ಧ್ಯಾನದ ರೂಪವಾಗಿ ಕೇಳಿದ ಅಂತಹ ಧ್ವನಿ ಮಾದರಿಗಳನ್ನು ಅನುಸರಿಸಲು ಪ್ರಾರಂಭಿಸಿದರು, ಹೆಚ್ಚಿನ ಸ್ಪಷ್ಟತೆ, ಅರಿವು ಮತ್ತು ಅತೀಂದ್ರಿಯ ಶಾಂತಿಯನ್ನು ಸಾಧಿಸಿದರು. ಸಾವಿರಾರು ವರ್ಷಗಳ ನಂತರ ಇದೇ ಪರಿಕಲ್ಪನೆಯು ನಮ್ಮನ್ನು ನಮ್ಮ ಅತ್ಯುನ್ನತ ಆತ್ಮಕ್ಕೆ ಹತ್ತಿರ ತರಲು ಮತ್ತು ನಾವು ಹೆಚ್ಚು ಅಪೇಕ್ಷಿಸುವುದನ್ನು ಸಾಧಿಸಲು ಬಳಸಿಕೊಳ್ಳಬಹುದು. ಸಾಂಪ್ರದಾಯಿಕ ಮಂತ್ರ ಧ್ಯಾನವು ಅಸ್ತಿತ್ವದಲ್ಲಿರುವ ಸಂಸ್ಕೃತ ಸ್ತೋತ್ರಗಳು ಮತ್ತು ಪಠಣಗಳನ್ನು ಬಳಸುತ್ತದೆ ಮತ್ತು ವೈಯಕ್ತಿಕ ಸಂಪ್ರದಾಯದ ಹೊರತಾಗಿ ಹಂಚಿಕೊಳ್ಳಲಾಗಿದೆ ಮತ್ತು ಅಭ್ಯಾಸ ಮಾಡಲಾಗಿದೆ. ಈ ಮಂತ್ರಗಳು ವಿಶಿಷ್ಟವಾಗಿ ಕೆಲವು ದೇವತೆಗಳಿಗೆ ನಿರ್ದಿಷ್ಟವಾದ ಆಶೀರ್ವಾದಗಳಿಗಾಗಿ ಮಾಡುವ ವೃತ್ತಿಗಳಾಗಿವೆ. ಪುನರಾವರ್ತಿತವಾಗಿ ಹೇಳುವ ಈ ಪ್ರಾರ್ಥನೆಗಳ ಶಬ್ದಗಳು ಆಳವಾದ ಧ್ಯಾನಸ್ಥ ಸ್ಥಿತಿಯನ್ನು ಉಂಟುಮಾಡುವ ಉದ್ದೇಶವನ್ನು ಹೊಂದಿವೆ. ಉದಾಹರಣೆಗೆ, ಮಗುವಿಗೆ ನಿದ್ದೆ ಬರುವ ಸಮಯದಲ್ಲಿ ನಾವು ಲಾಲಿ ಹಾಡುತ್ತೇವೆ. ಆ ಲಾಲಿ ಹಾಡನ್ನು ಕೇಳಿ ಮಗು ನಿಶ್ಶಬ್ದವಾಗಿ ನಿದ್ದೆ ಮಾಡುತ್ತದೆ. ಅದು ಒಂದು ವೈಯಕ್ತಿಕ ಮಂತ್ರವಲ್ಲವೇ? ಶಾಂತಿಯುತ ವಾತಾವರಣವನ್ನು ಬೆಳೆಸುತ್ತದೆ. ದೇಹ ಮತ್ತು ಮನಸ್ಸು ಅಸ್ತಿತ್ವದಲ್ಲಿರಲು ಸಾಂಪ್ರದಾಯಿಕ ಮಂತ್ರಗಳ ಮೂರು ಉದಾಹರಣೆಗಳು ಇಲ್ಲಿವೆ. ಮೊದಲನೇದಾಗಿ ಓಂ. ಓಂ ಎಂದು ಪುನರಾವರ್ತಿಸಲು ಸರಳವಾಗಿದೆ, ಆದರೆ ಎಲ್ಲ ಜೀವಿಗಳ ನಡುವಿನ ಸಂಪರ್ಕದ ಪ್ರಬಲ ಅಂಗೀಕಾರವಾಗಿದೆ. ಲೋಕಾಃ ಸಮಸ್ತ ಸುಖಿನೋ ಭವಂತು. ಎಲ್ಲ ಜೀವಿಗಳಿಗೆ ಶಾಂತಿ ಮತ್ತು ತೃಪ್ತಿಗಾಗಿ ಕೇಳುವಂತಹ ಈ ಶ್ಲೋಕ.
ಎರಡನೇ ಉದಾಹರಣೆ ಮಂತ್ರ ಓಂ ನಮಃ ಶಿವಾಯ. ಇದು ಮತ್ತೊಂದು ಜೀವಿಯ ಶಕ್ತಿ, ಸೌಂದರ್ಯ ಮತ್ತು ಅನನ್ಯ ಪೂರ್ಣತೆಯ ಅಂಗೀಕಾರವನ್ನು ವ್ಯಕ್ತಪಡಿಸುತ್ತದೆ. ವೈಯಕ್ತಿಕ ಮಂತ್ರ. ವೈಯಕ್ತಿಕ ಮಂತ್ರ ಅಥವಾ ವಿಶಿಷ್ಟ ಮಂತ್ರವು ಅಭ್ಯಾಸವನ್ನು ಸಮೀಪಿಸುವ ಮತ್ತು ಅದರಿಂದ ಪ್ರಯೋಜನ ಪಡೆಯುವ ಇನ್ನೊಂದು ಮಾರ್ಗವಾಗಿದೆ. ಆಲೋಚನೆಗಳು ನಿಜವಾಗಿರುವಂತೆ ಸರಿ ಅಥವಾ ತಪ್ಪು ಮಂತ್ರಗಳಿಲ್ಲ. ಬದಲಿಗೆ ನಿಮ್ಮ ಮಂತ್ರವು ವೈಯಕ್ತಿಕ ಅನುಭವವನ್ನು ಆಧರಿಸಿದೆ ಮತ್ತು ನೀವು ಹೆಚ್ಚು ಅಪೇಕ್ಷಿಸುವ ವೈಯಕ್ತಿಕ ಮತ್ತು ಅನನ್ಯ ಅಭಿವ್ಯಕ್ತಿಯಾಗಿ ಶಕ್ತಿಯನ್ನು ಹೊಂದಿದೆ. ಇದು ಭದ್ರತೆ, ಆಳವಾದ ಸಂಪರ್ಕ, ವ್ಯಾಪಕವಾದ ಆತ್ಮವಿಶ್ವಾಸ ಅಥವಾ ದುಃಖದಿಂದ ಬಿಡುಗಡೆಯ ಗುರಿಯನ್ನು ಹೊಂದಿರಲಿ. ಮಂತ್ರದ ಏಕೈಕ ಅವಶ್ಯಕತೆಯೆಂದರೆ ಅದು ಅಧಿಕೃತವಾಗಿದೆ. ನಿಮ್ಮ ಜರ್ನಲ್ನೊಂದಿಗೆ ಅರ್ಧ ಗಂಟೆ ಕಳೆಯಿರಿ. ಮೇಲಾಗಿ ಬೆಳಗ್ಗೆ ನಿಮ್ಮ ಮನಸ್ಸು ತಾಜಾವಾಗಿರುವಾಗ ಈ ಸಮಯದಲ್ಲಿ ನೀವು ಏನು ಬಯಸುತ್ತೀರಿ ಎಂಬುದರ ಕುರಿತು ಮುಕ್ತವಾಗಿ ಬರೆಯಿರಿ. ಅತಿಯಾದ ವಿಶ್ಲೇಷಣೆ ಅಥವಾ ವೈಯಕ್ತಿಕ ತೀರ್ಪು ಇಲ್ಲದೆ ಅದು ಮುಕ್ತವಾಗಿ ಹರಿಯುತ್ತದೆ. ಅದನ್ನು ಬರೆಯುವುದು ಪ್ರಸ್ತುತ ಕ್ಷಣದಲ್ಲಿ ನಿಮಗೆ ಯಾವುದು ಹೆಚ್ಚು ಸೂಕ್ತವಾಗಿದೆ ಎಂಬುದರ ಕುರಿತು ಸ್ಪಷ್ಟತೆಯನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತದೆ. ಯಾವ ಕಲ್ಪನೆ, ಗುರಿ, ಪರಿಕಲ್ಪನೆ, ಭಾವನೆ ಇತ್ಯಾದಿಗಳನ್ನು ನಿರ್ಧರಿಸಿ ಅದರ ಮೇಲೆ ನೀವು ಮೊದಲು ಕೇಂದ್ರೀಕರಿಸಲು ಬಯಸುತ್ತೀರಿ. ನಿಮ್ಮ ಮನಸ್ಸಿನಲ್ಲಿ ಒಮ್ಮೆ ನೀವು ಅದರ ಅರ್ಥವನ್ನು ಹೊಂದಿದ್ದರೆ ಅದನ್ನು ಘೋಷಣೆ ಹೇಳಿಕೆಯಾಗಿ ಪರಿವರ್ತಿಸಿ. ನಿಮ್ಮ ವಾಸ್ತವತೆಯ ಭಾಗವಾಗಿ ನೀವು ಆಕರ್ಷಿಸಲು ಬಯಸುತ್ತಿರುವುದನ್ನು ನೀವು ಈಗಾಗಲೇ ಹೊಂದಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ಅಂದರೆ, ಉದಾಹರಣೆಗೆ, ನೀವು ದೇಹದ ಶಾಂತಿಗಾಗಿ ಹಾತೊರೆಯುತ್ತಿದ್ದರೆ, ನನ್ನ ದೇಹದಲ್ಲಿ ನಾನು ಸಂತೋಷವಾಗಿದ್ದೇನೆ, ಇಂದು ಪರಿಪೂರ್ಣವಾಗಿದೆ, ಇಂದು ದಿನ ಆನಂದವಾಗಿದೆ ಎಂದು ಬರೆಯಿರಿ. ಮತ್ತು ನೀವು ಬಯಸದ ಆರ್ಥಿಕ ಭದ್ರತೆಯಾಗಿದ್ದರೆ, ನನ್ನ ಬಳಿ ಎಲ್ಲವೂ ಇದೆ ಎಂಬ ಮಾರ್ಗದಲ್ಲಿ ಏನನ್ನಾದರೂ ಪ್ರಯತ್ನಿಸಿ, ಸಮೃದ್ಧವಾಗಿ ಬದುಕಬೇಕು, ಪ್ರಣಯ ಸಂಗಾತಿಯನ್ನು ಹುಡುಕುವುದರಲ್ಲಿ ನಾನು ಮುಕ್ತನಾಗಿದ್ದೇನೆ ಮತ್ತು ಉತ್ತಮ ಪ್ರೀತಿಯನ್ನು ಸ್ವೀಕರಿಸಲು ಸಿದ್ಧನಾಗಿದ್ದೇನೆ ಎಂದು ಬರೆದುಕೊಳ್ಳಬೇಕು. ಬರೆದುಕೊಳ್ಳುವ ಮೊದಲು ಬೆಳಗ್ಗೆ ಎದ್ದಾಗ ನಮ್ಮ ಮೈಂಡು ಫ್ರೆಶ್ ಆಗಿರುತ್ತದೆ, ನಮ್ಮ ಆಲೋಚನೆಗಳು ಶುದ್ಧವಾಗಿರುತ್ತವೆ. ಅಂಥ ಟೈಮಿನಲ್ಲಿ ನಾವು ಬಿಳಿ ಹಾಳೆಯನ್ನು ತಗೊಂಡು ನಮ್ಮ ಮನಸ್ಸಿನಲ್ಲಿ ಪಾಸಿಟಿವ್ ಥಿಂಕ್ಗಳನ್ನು ಮಾಡುತ್ತಾ ಅವುಗಳನ್ನು ನಾವು ಪೇಪರ್ನಲ್ಲಿ ಬರೀತಾ ಹೋದರೆ ಅದು ಎಲ್ಲವೂ ನಾವು ಅಂದುಕೊಂಡ ಹಾಗೆ ಆಗುತ್ತವೆ. ಈ ಕ್ಷಣದಲ್ಲಿ ಅದು ನಮಗೆ ಏನೇ ಇರಲಿ ಅದು ಸರಿ. ಪಕ್ಕದ ಟಿಪ್ಪಣಿಯಾಗಿ ನೀವು ಅನೇಕ ಮಂತ್ರಗಳನ್ನು ಸಿದ್ಧವಾಗಿ ಹೊಂದಬಹುದು. ಆದಾಗ್ಯೂ ಮಂತ್ರದೊಂದಿಗೆ ಧ್ಯಾನ ಮಾಡುವಾಗ ಬಹು ಗುರಿಗಳ ಕಡೆಗೆ ಸಣ್ಣ ಪ್ರಯತ್ನಗಳ ಬದಲಿಗೆ ನಿಮ್ಮ ಶಕ್ತಿಯನ್ನು ಒಂದು ವಿಷಯದ ಕಡೆಗೆ ಕೇಂದ್ರೀಕರಿಸಿ. ಒಂದೇ ಸಮಯದಲ್ಲಿ ಅದನ್ನು ಪುನರಾವರ್ತಿಸುವುದು ಮುಖ್ಯವಾಗಿದೆ. ನೀವು ಮಂತ್ರವನ್ನು ಪುನರಾವರ್ತಿಸುವ ಮುನ್ನ 10 ನಿಮಿಷಗಳು ಪ್ರತಿನಿತ್ಯ ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಳ್ಳಲು ಪ್ರಯತ್ನಿಸಿ ಅಥವಾ ಶಾಂತವಾಗಿರುವ ಪ್ರದೇಶದಲ್ಲಿ ಕುಳಿತುಕೊಂಡು ಒಂದು 10 ನಿಮಿಷ ಧ್ಯಾನಿಸಿ. ಎಲ್ಲವೂ ಪಾಸಿಟಿವ್ ಆಗಿ ಪುನರಾವರ್ತನೆ ಆಗುತ್ತವೆ. ನಿಮ್ಮ ಮೈಂಡಿನಲ್ಲಿ ಬರುವಂತಹ ಎಲ್ಲ ಪಾಸಿಟಿವ್ ಥಿಂಕ್ಗಳನ್ನು ಆ ಪೇಪರ್ನಲ್ಲಿ ಬರೆದುಕೊಳ್ಳಿ. ಅವತ್ತಿನ ದಿನ ಪೂರಾ ಸಕ್ಸಸ್ ಆಗಿ ನಿಮಗೆ ಕಾಣುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.